ನೋಡ್ಬೋದು, ಇನ್ನೂ ಒಂದು ವಾರದ ಕರ, ಇನ್ನೂ ಒಂದು ವಾರನ ಆಗಿಲ್ವಣ್ಣ, ತಿಂಗಳು ಕರು. ಇವಾಗ ಏನು ರಾವಣ ಅಂತ ತೋರಿಸ್ತೆ ಯಗ್ನೂರು ಬೆಡ್ ಲೈನ್ ಹೋರಿ, ಆ ಊರಿಗೆ ಹುಟ್ಟಿರೋ ಇನ್ನೊಂದು ಕರು ಇದು. ಏನು ರಾವಣ ಅಂತ ತೋರಿಸಿದ್ರೆ ಆ ಊರಿಗೆ ಹುಟ್ಟಿರೋ ಕರು, ಒಂದು ತಿಂಗಳು ಕರು ನೋಡಿ ಚೆನ್ನಾಗಿದೆ, ಕತ್ತೆಲ್ಲ ಚೆನ್ನಾಗಿ ತಗೊಂಡೈತೆ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ರಂಗೇಗೌಡ ಮಾತಾಡ್ತಾ ಇರೋದು. ಇವತ್ತು ನಾನು ಎಲ್ಲಿ ಬಂದಿದ್ದೀನಿ, ಬೇಗೂರು, ಬಂಗಾರಪೇಟೆ ತಾಲೂಕು, ಕೋಲಾರ ಡಿಸ್ಟಿಕ್ಕು. ಮೊದಲನೇ ಬಾರಿಗೆ ಕೋಲಾರ ಜಿಲ್ಲೆಗೆ ಬಂದು ವೀಡಿಯೋ ಮಾಡ್ತಾ ಇರೋದು. ನಮ್ಮ ಏಳಗಳ್ಳಿ ಬ್ಲಡ್ ಲೈನ್ ಓರಿ ಇದು. ಓರಿ ಹೆಸರು ಬಂದು ರಾವಣ. ಬನ್ನಿ ಓರಿ ಮಾಲೀಕರನ್ನ ಕೇಳಿ ಓರಿ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳೋಣ. ಅಣ್ಣ ನಮಸ್ಕಾರ. ಅಣ್ಣ ನಾನು ನಿಮ್ಮ ಪರಿಚಯ ಮಾಡ್ಕೊಡಿ ಅಣ್ಣ.
ಹಾಂ ನಮಸ್ಕಾರ ಅಣ್ಣ. ನಮ್ಮ ಹೆಸರು ಲೋಕೇಶ್ ಅಂತ.
ಅಣ್ಣ ಆ ಕಡೆ ನೋಡ್ಕೊಂಡ್ ಮಾತಾಡಿ ಅಣ್ಣ.
ನಮ್ಮ ಹೆಸರು ಲೋಕೇಶು ಅಣ್ಣ. Kolar district, Bangarpet taluk, SD Kote post, Bengaluru village.
ಹಾಂ ಓಕೆ ಅಣ್ಣ.
ಬಂಗಾರಪೇಟೆಯಿಂದ KGF road 3 kilometre ಬಂದು ಬರಂಗಿದ್ರೆ.
ಆ ಕಡೆ ಅಣ್ಣ, ಆ ಕಡೆ ನೋಡ್ಕೊಂಡು ಬ್ರೋ. ಅಣ್ಣ ಬರ್ತಾರಾ? ಓಕೆ, ನಾನು ಕಟ್ ಮಾಡ್ಕೊಂಡು ಎಡಿಟಿಂಗಲ್ಲಿ.
ಹಾಂ
ಹಾಂ ಓಕೆ ಅಣ್ಣ, ನೀವು ಎಷ್ಟು ವರ್ಷದಿಂದ ಅಣ್ಣ ಓರಿ ಎಲ್ಲ ಕಟ್ಟಿ ಸಾಕ್ತಾ ಇದ್ದೀರಣ್ಣ ಈ ಭಾಗದಲ್ಲಿ?
ಅಣ್ಣ, ಹಸು ಬಂದು ಹಸುಗಳು ಯಾವಾಗಲಿಂದ ಒಂದು 10 ವರ್ಷದಿಂದ ಹಸು ಎಲ್ಲ ಕಟ್ತಾ ಇದ್ದೀವಿ.
ಅಣ್ಣ ಅಣ್ಣ
ಬೀಜದೋರಿ ಬಂದು ಇದೆ ಫಸ್ಟು. ಇವಾಗ ಇನ್ನೊಂದು 2 ತಿಂಗಳು ಹೋದರೆ 2 ವರ್ಷ ಆಗುತ್ತೆ.
ಈ ಓರಿ ನೀವು ತಂದು 2 ವರ್ಷ ಆಗುತ್ತಣ್ಣ?
ಹಾಂ, ಇನ್ನೆರಡು ತಿಂಗಳು ಹೋದರೆ 2 ವರ್ಷ ಆಗುತ್ತೆ.
ಅಂದರೆ ಇದಕ್ಕೆ ಮುಂಚೆ ನೀವು ಯಾವ ಬೀಜದೋರಿ ಕಟ್ಟಿರಲಿಲ್ಲ ಅಣ್ಣ?
ಇಲ್ಲ ಅಣ್ಣ, ಕಟ್ಟಿಲ್ಲ, ಇದೇ ಫಸ್ಟ್ ಟೈಮು.
ಇದೇ ಫಸ್ಟ್ ಟೈಮು. ಏನು ಕಣ ಬೀಜದೋರಿನೇ ಕಟ್ಟಬೇಕು ಅಂತ ನೀವು ಕಟ್ಟಿರೋದು
ಅಣ್ಣ ನಮ್ಮ ಕಡೆ ಒಳ್ಳೆ ಓರಿ ಇಲ್ಲ, ಇನ್ನು ತುಂಬ ದೂರ ಹೋಗಬೇಕು ಓರಿ ಅಂದರೆ.
ಅಣ್ಣ?
ಕ್ರಾಸಿಂಗ್ ಎಲ್ಲ 7 ಎಲ್ಲ ಸೆಟ್ ಆಗಲ್ಲ ಓರಿಗೆ.
ಅಣ್ಣ ಓಕೆ ಅಣ್ಣ, ಅದಕ್ಕೋಸ್ಕರ
ಅದಕ್ಕೋಸ್ಕರ ಒಳ್ಳೆ ಓರಿ ಮಾಡೋಣ ಅಂತ ಇದು ಮಾಡಿದ್ದು.
ಈ ಭಾಗದಲ್ಲಿ ಅಣ್ಣ ಹಸುಗಳು ಹೇಗಿವೆ ಅಣ್ಣ? ಹಸುಗಳೆಲ್ಲ ಬರ್ತಾವಣ್ಣ?
ಅಣ್ಣ ಕಮ್ಮಿ, ಅದೇ ಅದನ್ನು ಕಮ್ಮಿಯಿಂದನೇ ಇದು ಮಾಡಬೇಕಲ್ಲ.
ಹಾಂ
ಒಂದೇ ಸಲ ತಲೆ ಅಭಿವೃದ್ಧಿ ಅಂದರೆ ಆಗಲ್ಲಲ್ಲ.
ಓಕೆ ಅಣ್ಣ.
ಇವಾಗ ಸುಮ್ಮನೆ ಒಬ್ಬೊಬ್ಬರ ಓರಿ ಚೆನ್ನಾಗೈತೆ ಅಂದ್ರೆ ಒಂದೊಂದು ಹಸು ತಗೊಂತವ್ರೆ, ಬಿಡಿಸ್ಕೊಂತವ್ರೆಲ್ಲ.
ಅಣ್ಣ ಓಕೆ ಅಣ್ಣ, ಈ ಓರಿ ಅಣ್ಣ ನೀವು ಎಲ್ಲಿ ತಂದಿದ್ದಣ್ಣ?
ಅಣ್ಣ ಏಳ್ಗಲ್ಲಿ ರವಿ ಅನ್ನ ಹತ್ರ ತಂದಿದ್ದು, ರವಿ ಅನ್ನವ್ರ ಹತ್ರ ತಂದಿದ್ದು.
ಏಳ್ಗಳ್ಳಿ ರವಿ ಅಣ್ಣ ಅವ್ರ ಹತ್ರ. ಅಂದರೆ ಇದು ಏಳ್ಗಳ್ಳಿ ಬ್ಲಡ್ ಲೈನ್ ಓರಿನಣ್ಣ?
ಹಾಂ, ಏಳ್ಗಲ್ಲಿ ಬ್ಲಡ್ ಲೈನ್.
ಓಕೆ ಅಣ್ಣ, ನೀವು ಏನು ನೋಡಿ ಅಣ್ಣ ಬೀಜದೋರಿಗೆ ಅಂತ ಸೆಲೆಕ್ಷನ್ ಮಾಡ್ತೀರಣ್ಣ?
ಅಣ್ಣ ಕತ್ತು ಕತ್ತು ನೋಡಿ ಹೆಂಗೈತೆ.
ತೋರಿಸ್ಬೋದಾ ಅಣ್ಣ? ಕತ್ತ ಅಣ್ಣ. ಹಾಂ
ಕತ್ತು ನೋಡಿ, ಆ ಕಡೆಯಲ್ಲಿ ಇದೇ ಥರ ಐತೆ.
ಅಣ್ಣ
ಕತ್ತು ನಾಮ ಎರಡೇ ನಾಮ, ಸಣ್ಣ ಬುರುಡೆ ಬುರುಡೆ ನೋಡಿನ ಇಷ್ಟೇ ಇಷ್ಟೇ.
ಹ್ಞೂ ಓಕೆ ಅಣ್ಣ. ಏಳ್ಗಳ್ಳಿ ಓರಿ ಅಂದರೆ ಹೇಳಂಗಿಲ್ಲ ಅಣ್ಣ, ಒಳ್ಳೆ ಕಲರು
ಹಾಂ ಅಣ್ಣ, ಅದೇ ಕಲರ್ ಬಂದು ಏಳ್ಗಲ್ಲಿ ಇದೆ ಹಿಂಗೆ ಬರೋದು ಬಂದು.
ಅಣ್ಣ.
ಅಣ್ಣ ಬಾಲ ಬಂದು ಸಣ್ಣ ಬಾಲ.
ಸಣ್ಣ ಬಾಲ ನೋಡ್ತೀರಣ್ಣ
ಹಾಂ, ಸಣ್ಣ ಬಾಲ ಅಂದ್ರೆ ಅಣ್ಣ, ಸಣ್ಣ ಬಾಲ ಏನಕ್ಕಂದರೆ ಸಣ್ಣ ಬಾಲ ಅಂದ್ರೆ ಸಣ್ಣ ಬಾಲ ಇರೋ ದನನೇ ಆಗಲಿ ಓರಿನೇ ಆಗಲಿ ಚುರುಕು ಚೆನ್ನಾಗಿರುತ್ತೆ, ಚುರುಕಿರ್ತವೆ.
ಅಣ್ಣ ಚುರುಕಿರ್ತವೆ ಅಂತ ಅಣ್ಣ. ಇಲ್ಲ ನಮ್ಮ ಥರ ಬಂದಕ್ಕಿರ್ತದೆ ದಪ್ಪಗಿರೋವಾದ್ರೆ ಅಂತ ಹಂಗೆ ಅಣ್ಣ.
ಹಾಂ, ಚುರುಕಿರ್ತವೆ. ತಿರುಗಿ ಬಂದು ಬೀಜ ಕಪ್ಪು ಅಂತಾರಲ್ಲ, ಕಪ್ಪು ಬೀಜ ದನ ಬಂದು ಸ್ವಲ್ಪ ರ್ಯಾಶ್ ಬರುತ್ತೆ.
ಅಣ್ಣ ಅಣ್ಣ
ಬೀಜ ಕಪ್ಪಿರೋ ಓರಿ ರ್ಯಾಶೆ.
ಇವು ಇದೇನು ಹೆಂಗೆ ಅಣ್ಣ ಇದು ಹಸಿನ ಮೇಲೆ ಹೆಂಗೈತಣ್ಣ?
ಅಣ್ಣ ಸ್ಪೀಡ್ ಜಾಸ್ತಿ, ಹೆವಿ ಸ್ಪೀಡು
ಸ್ಪೀಡ್ ಜಾಸ್ತಿ ಐತೆ. ಓಕೆ ಅಣ್ಣ, ಇದು ಎಷ್ಟಲ್ಲೂ ಅಣ್ಣ ಹೇಳಿ ಅಣ್ಣ ನಮ್ಗೆ ಸ್ವಲ್ಪ ತೋರಿಸ್ಬೋದಣ್ಣ?
ಅಣ್ಣ. ಎರಡಲ್ಲು. ಹಾಂ, ತೋರಿಸ್ತೀವಿ ಅಣ್ಣ, ತೋರಿಸ್ತೀವಿ.
ತೋರಿಸ್ಬೋದೈತಾ?
ಆಯ್ತು.
ಕತ್ತಕೋದ್ರೆ ಚೆನ್ನಾಗಿರಲ್ಲ.
ಅಣ್ಣ ಇದಕ್ಕೆ?
ಅಣ್ಣ ಮೇವು ಇಂಥದ್ದೇ ಅಂತಿಲ್ಲ, ನಾನು ಕೊಟ್ಟಿಲ್ಲ, ಎಲ್ಲ ಕೊಟ್ಟಿದ್ದೀನಿ
ಅಣ್ಣ ಏನೇನು ತಿನ್ನಿಸ್ತೀರಣ್ಣ ನೀವು?
ಅಣ್ಣ. ಇವಾಗ ನಾನು ಬಂದು ಇದು ಮುಸ್ಕಿನ ಜೋಳ, ಹುರ್ಲಿ, ಸ್ವಲ್ಪ ಇನ್ನೂ ಒಂದು 4-5 ಥರ ಕಾಳುಗಳ ಐಟಮ್ ಎಲ್ಲ ಹೊಡ್ಸ್ಕೊಡ್ತಾಯಿದ್ದೆ. ಕರುನಲ್ಲಿ ಬಂದುಬಿಟ್ಟು ಖಾಲಿ ಹುರ್ಲಿ ಮಾತ್ರ ಕೊಡ್ತಾಯಿದ್ದೆ.
ಹುರುಳಿ ಮಾತ್ರ?
ಹುರ್ಲಿ ಮಾತ್ರ, ಹುರ್ಲಿ ಆಡಿಸ್ಬಿಟ್ಟು ಕೊಡ್ತಾಯಿದ್ದಿದ್ದು.
ಅಣ್ಣ
ಯಾಕಂದರೆ ಚಿಕ್ಕ ಕರುನಲ್ಲಿ ಡೈಜೆಷನ್ ಆಗಲ್ಲ, ನಾವು ಅದು ಇದು ಸಿಕ್ಕಿದ್ದೆಲ್ಲ ತಿಂಡಿ ಕೊಟ್ಬಿಟ್ರೆ ಇದಾಗಲ್ಲ.
ಅಣ್ಣ
ಅದರಿಂದ ಹುರ್ಲಿ ಕೊಡ್ತಾಯಿದ್ದೆ. ಆಮೇಲೆ ಬೆಣ್ಣೆ ವಾರಕ್ಕೆ ಒಂದು ಟೈಮ ಎರಡು ಟೈಮು ಅಷ್ಟೇ ಬೆಣ್ಣೆ ತಿನ್ನಿಸ್ತಾಯಿದ್ದೆ.
ಬೆಣ್ಣೆ ತಿನ್ನಿಸ್ತಿದ್ರಣ್ಣ?
ಕರುನಲ್ಲಿ ಮಾತ್ರ, ಇವಾಗಿಲ್ಲ, ಕರುನಲ್ಲಿ ಮಾತ್ರ ಒಂದೆರಡು ಟೈಮ್ ಬೆಣ್ಣೆ ಕೊಡ್ತಾಯಿದ್ದೆ
ಈಗ ಅಣ್ಣ ಬೀಜದೋರಿಗಳಿಗೆ ಮೊಟ್ಟೆ ಎಲ್ಲ ಕೊಡ್ತಾರೆ ಅಂತಾರೆ ಅಣ್ಣ, ನೀವು ಮೊಟ್ಟೆ ಎಲ್ಲ ಕೊಡ್ತೀರಾ?
ಅಣ್ಣ. ಕರುನಲ್ಲಿ ಕೊಡ್ತಾಯಿದ್ದೆ, ಕರುನಲ್ಲಿ ಕೊಡ್ತಾಯಿದ್ದೆ.
ಕರಿನ ಕೊಡ್ತಿದ್ರಾ? ಹಾಂ ಅಣ್ಣ.
ಈ ಹಸು ಬಂದಮೇಲೆ, ಹಸು ಮೇಲೆ ಬಿಟ್ಟ ಮೇಲೆ ಬಂದು ಕಂಟಿನ್ಯೂ ಆಗಿ ಕೊಡ್ತಾಯಿಲ್ಲ
ಹಾಂ, ಈ ಹೋರಿ ಅಣ್ಣ ಎಲ್ಲಿ ಹುಟ್ಟಿದ್ದು ಅಣ್ಣ ನೀವು? ಅವ್ರ ಮನೇಲೆ ಹುಟ್ಟಿತ್ತಂತ ಅಣ್ಣ ಇದು?
ಅಣ್ಣ. ಇಲ್ಲ, ಅವ್ರು ತಂದಿದ್ದು,
ಅವ್ರು ತಂದಿದ್ರಂತ ಅಣ್ಣ. ಇದ್ರ ಅಮ್ಮನ್ನ ನೋಡಿದ್ರಣ್ಣ ಹಸ?
ಇಲ್ಲ, ಅವ್ರ ಅಮ್ಮ ನೋಡಿಲ್ಲ,
ನೋಡಿರ್ಲಿಲ್ಲ ನೀವು, ಬರೇ ಕರ ಹಿಡ್ಕೊಬಂದ್ರ ಅಣ್ಣ. ನೀವು ತಂದಾಗ ಎಷ್ಟು ತಿಂಗಳು ಕರ ಐತಿದು?
ಕರ ಹಿಡ್ಕೊಂಡು ಬಂದು ಅಣ್ಣ ಒಂದು 8 ತಿಂಗಳು, 8-9 ತಿಂಗಳು ಅಂತ ಹೇಳಿದ್ರು ಅವರು.
8 ತಿಂಗಳು. ಅಣ್ಣ
ಪ್ರಕಾರ ಒಂದು ವರ್ಷ ಆಗಿರ್ಬೋದು ಕರುಗೆ, ಒಂದು ವರ್ಷದ ಕರ
ಒಂದು ವರ್ಷದ ಕರ ತಂದ್ರ. ಓಕೆ ಅಣ್ಣ, ಇವಾಗ ನೀವು ಏನು ಬೆಲೆ ಕೊಟ್ಟು ತಂದಿದ್ದೀರ ಅಣ್ಣ ಅವಾಗ?
ಅಣ್ಣ. ಆವಾಗ ನಮಗೆ ಇಲ್ಲೆಲ್ಲ ಬಂದು ಸೇರೋ ಅಷ್ಟೊತ್ತಿಗೆ 40 ಆಯ್ತು ನಾ, 40.
40 ಆಗಿತ್ತು.
ಅಲ್ಲಿ 1000 ಅಣ್ಣ, ಅಲ್ಲ ಖಾಲಿ 40 ಅಣ್ಣ.
ಒಂದು 40, ಒಂದು 40, 40, 40.
ಅದು ಆವಾಗಿನ ಇದಕ್ಕೆ ಅದೇ ಜಾಸ್ತಿ, ಅದೇ ಜಾಸ್ತಿ.
ಅವಾಗ ಅದೇ ಜಾಸ್ತಿ ಅಣ್ಣ.
ಇವಾಗ ಹೇಳ್ತಾ ಇಲ್ಲ, ನಿನ್ನ ಕೈಯಲ್ಲಿ ಇದನ್ನು ಓರಿ ಮಾಡೋಕ್ಕಾಗತ್ತಾ ಅಂತ ಎಲ್ಲ ಕಿಂಡಲ್ ಮಾಡೋದು.
ಹಾಂ
ಹಾಂ, ನೋಡ್ಬಿಟ್ಟು ತುಂಬ ಜನ ನಮ್ಮ ಕಡೆಯವರೆಲ್ಲ ನಿನ್ನ ಕೈಯಲ್ಲಿ ಇದನ್ನು ಓರಿ ಮಾಡೋಕ್ಕಾಗತ್ತಾ ಅಂದರು.
ಅಣ್ಣ, ಅಂದರೆ ಅಣ್ಣ ಹೊಸ್ಕೈ ಅಂತನ ಅಣ್ಣ,
ಅಲ್ಲ ಅಣ್ಣ, ಕರು ಆ ಥರ ಇತ್ತು, ಹಂಗಿತ್ತು ಅಂದರೆ ನಾನು ಯಾವತ್ತೂ ಬೇಜಾರು ಮಾಡ್ಕೊಂಡಿಲ್ಲ, ರೆಡಿ ಮಾಡಿದೆ.
ಕರು ಹಂಗಿತ್ತು ಅಣ್ಣ. ರೆಡಿ ಮಾಡಿದ್ರು ಅಣ್ಣ. ರೆಡಿ ಇವತ್ತಿಗೆ ನೋಡಿ ಎರಡಲ್ಲಿ ಭಾರಿ ಚೆನ್ನಾಗಿ ನಿಂತೈತೆ ಅಣ್ಣ, ಹೇಳೋದಲ್ಲ ಕರ ನೋಡ್ಬೋದು.
ಹಾಂ, ಅಂದರೆ ಅದೇ ಇವಾಗ ಅಷ್ಟು ಜನ ಇವ್ರೇನೋ ಮಾತಾಡಿಬಿಟ್ಟು ಇದು ಮಾಡಿಬಿಟ್ಟು ನಾನು ತಲೆ ಕೆಡಿಸ್ಕೊಂಡಿಲ್ಲ ನಾನು.
ನಿಮ್ಮ ಭಾಗದಲ್ಲಿ ಅಣ್ಣ ಹಸುಗಳೆಲ್ಲ ಈಗ ಎಷ್ಟಿವೆ ಅಣ್ಣ?
ಹಾಂ
ಹಳ್ಳಿಕಾರು ತಳಿ ಯಾವ ಥರ ಇದೆ ಅಣ್ಣ ಹಸುಗಳು?
ಅಣ್ಣ, ಸ್ವಲ್ಪ ಪ್ಯೂರ್ ಇಲ್ಲ, ಸ್ವಲ್ಪ ಕ್ರಾಸೆ ಅಲ್ಲಿ, ಅಂದರೆ ಅಮೃತ್ ಮಾಲ್ ಮಿಕ್ಸು.
ಅಣ್ಣ ಸ್ವಲ್ಪ ಕ್ರಾಸು ಅಣ್ಣ, ಮಿಕ್ಸು. ಅಂದರೆ ಅಣ್ಣ ಉದ್ದ ಕಮ್ಮಿ ಇರ್ತಾವ, ಗಿಡ್ಗಿರ್ತಾವ ಅಂತ ಅಣ್ಣ ಹೇಳ್ತಾ ಇರೋದು ನೀವು ಹಸುಗಳು?
ಸೊ ಅದೇ ಸ್ವಲ್ಪ ಮೀಡಿಯಮ್ ಅಂತ ದೊಡ್ಡತನ ಇಲ್ಲ, ಅಷ್ಟು ಗಿಡ್ಡನೂ ಇಲ್ಲ, ಮೀಡಿಯಮ್ ಹಸು, ಮೀಡಿಯಮ್ ಹಸುಗಳು.
ಅಣ್ಣ ಮೀಡಿಯಮ್ ಹಸುಗಳು. ಅಂದರೆ ಅಣ್ಣ ಹೋರಿಗಳು ನಿಮ್ಮ ಭಾಗದಲ್ಲಿ ಸುತ್ತ ಹೋರಿಗಳು ಇದೆಯಾ ಅಣ್ಣ?
ಹೋರಿಗಳು ಈ ನಮ್ಮ ಸುತ್ತ ಯಾವುದೂ ಇಲ್ಲ, ಇನ್ನು ಸ್ವಲ್ಪ ದೂರ ಇದ್ದಾವೆ.
ದೂರ ಕಮ್ಮಿ ಅಂದರೆ ಹೋರಿ ಸಾಕೋರು ಈ ಕಡೆ.
ಹಾಂ, ಕಮ್ಮಿನೇ.
ಅಂದರೆ ಅಣ್ಣ ನೀವು ಈ ಭಾಗದಲ್ಲಿ ತಳಿ ಉಳಿಸ್ಬೇಕು ಅಂತ ಕಟ್ತಾ ಇರೋದಣ್ಣ ಉದ್ದೇಶ?
ಹಾಂ, ತಲೆ ಉಳಿಸ್ಬೇಕಂತಾನೆ ಕೊಡ್ತಾರೆ. ಇವಾಗ ನಮ್ಗೇನು ಕೊಟ್ಟು ಇವಾಗ ದುಡ್ಡು ಮಾಡ್ಕೊಳೋದು ದೊಡ್ಡದೆಲ್ಲ ನಮಗೆ ಉಳಿಸ್ಬೇಕಂತ ಮಾಡ್ತಾ ಇರೋದು ನಾವು.
ಅಣ್ಣ ಏನು ಚಾರ್ಜ್ ಮಾಡ್ತೀರಣ್ಣ ನೀವು?
ಅಣ್ಣ 1000 ರೂಪಾಯಿ.
1,000 ಚಾರ್ಜ್ ಮಾಡ್ತೀರಣ್ಣ?
1000 ಚಾರ್ಜ್ ಅಂದರೆ ಫಿಕ್ಸ್ ಅಂತೇನು ಇಲ್ಲಣ್ಣ.
ಈಗ ಹೆಚ್ಚು ಕಮ್ಮಿ ಮಾಡಿ ದೂರದಿಂದ ಬಂದರೆ ಕಮ್ಮಿ ಮಾಡ್ತೀರಾ
ಈಗ ಕಮ್ಮಿ ಅನ್ನೋದು ಇವಾಗ 1000 ಮಾಡಿದ್ದೀವಿ ಅಷ್ಟೇ, ನಾವು ಇಷ್ಟೇ ಕೊಡಬೇಕು ಅಷ್ಟೇ ಕೊಡಬೇಕಂತೇನು ಕೇಳಲ್ಲ
ಅಣ್ಣ? ಓಕೆ ಅಣ್ಣ, ನಿಮ್ಮ ಭಾಗದಲ್ಲಿ ಈಗ ಅಣ್ಣ ಯಾವ್ಯಾವ ಭಾಗದಿಂದ ಅಣ್ಣ ಹಸುಗಳು ಹಾಕೊಬತ್ತಾರೆ ಅಣ್ಣ ನಿಮ್ಮ ಆಯ್ತಕ್ಕೀಗ?
ಅಣ್ಣ. ಇವಾಗ ಬಂದು ಮೊನ್ನೆ ಈ ಕಡೆ ಮುಲ್ಬಾಗ್ಲಿಗೆ ಆ ಕಡೆ ಬಂದಿದ್ದು, ಮುಲ್ಬಾಗ್ಲಿಗೆ ಆ ಕಡೆಯಿಂದ ಬಂದಿದ್ದು ಒಂದು 20-25 ಕಿಲೋಮೀಟ್ರಿಂದ ಎಲ್ಲ ಬರ್ತಾರೆ
ಅಣ್ಣ 20 ದೂರ ದೂರದಿಂದ ಬರ್ತಾವ್ರೆ ಅಣ್ಣ.
ದೂರ ದೂರದಿಂದ
ಹೋರಿಗಳನ್ನ ಅಣ್ಣ ಯಾರ್ಯಾರು ಬಂದು ಕೇಳಿದಾರಣ್ಣ ಇಲ್ಲಿ ಗಂಟ ಅಲ್ಲೇ?
ಅಣ್ಣ. ಕೇಳೋ ಇದು ಬಂದು ವೆಂಕಟಪ್ಪ ಅವ್ರು ಬಂದಿದ್ರು, ಹಾಂ, ಸತೀಶ್ ಅಣ್ಣ ಕೆಲವ್ರೆ, ಪಿಚ್ಚಿನಕೆರೆ ಸತೀಶ್ ಅಣ್ಣ, ಇವರು ಅಯ್ಯನ ಏಳ್ಗೆಲ್ಲಿ ರವಿ ಅಣ್ಣ ಅವರು ಕೆಲವ್ರು, ಅವರು ಬಂದಿದ್ದರು.
ಹಾಂ ಸುಮಾರು ಜನ ಕೇಳ್ತಾವ್ರೆ ಅಣ್ಣ.
ಸುಮಾರು ಜನ ಕೆಲವ್ರನ್ನ.
ಅಂದರೆ ಅಣ್ಣ ಏನು ಕರಿನಲ್ಲಿ ನೀವು ಹೊಸ್ಕೈ ಅಂತ ಹೇಳಿದ್ರಣ್ಣ, ಅವರೇ ನಿಮ್ಗೆ ತಿಳಿಸ್ಕೊಟ್ಟಿದ್ರ ಹಿಂಗೆ ಹಿಂಗೆ ಅಂತ
ಹಾಂ ಅಣ್ಣ ಹೇಳು, ಅವ್ರ ತಂದೆ ಹೇಳೋದು, ಅವ್ರು ಹೇಳಿದ್ರು.
ಹೇಳ್ಕೊಟ್ಟಿದ್ರಣ್ಣ? ಅಣ್ಣ
ಅಂದರೆ ಏನಂದ್ರೆ ಅಣ್ಣ ಸಣ್ಣ ಬೂಡೆ ದನ, ಅಂದರೆ ರವಿ ಅಣ್ಣ ಇನ್ನೊಂದು ಮಾತು ಹೇಳಿದ್ರು, ಅಣ್ಣ ನಮ್ಮ ಬ್ಲಡ್ ಲೈನಲ್ಲಿ ಬಂದುಬಿಟ್ಟು ಓರಿ ಬಂದು ಅಲ್ಲಾದ್ಮೇಲೆ ಬೆಳೆಯೋದು, ಅಲ್ಲಾಗೋಕೆ ಮುಂಚೆ ಏನೂ ಇಲ್ಲ, ಅಲ್ಲಾದ್ಮೇಲೆ ಚೆನ್ನಾಗಿ ಬೆಳೀತದೆ ಅಂದರು.
ಅಣ್ಣ ಅಣ್ಣ
ಇದು ಅಲ್ಲಾದ್ಮೇಲೆ ಅದೇ ಥರ ಬೆಳೀತೈತೆ
ಬೆಳೀತಾ ಐತೆ ಅಣ್ಣ ಇವಾಗೂ. ಇನ್ನೂ ಹೈಟ್ ಎಲ್ಲ ಬೆಳೀತಾ ಅಣ್ಣ ಇದು?
ಅಣ್ಣ, ಬೆಳೆಯುತ್ತೆ
ಈಗ ಇನ್ನೂ ಎಷ್ಟಲ್ಲಿ ಗಂಟೆ ಬೆಳೀತಾವಣ್ಣ?
ಅಣ್ಣ, ಕಡೆವರೆಗೂ ಬೆಳೀತದೆ, ಕಡೆಯವರೆಗೂ ಬೆಳೀತದೆ.
ಕಡೆ ಗಂಟೆ ಬೆಳೀತವೆ. ಕಡೆ ಅಂದರೆ ಅವಾಗ ಎಷ್ಟು ಏಜ್ ಆಗಿರ್ತದೆ? ಒಂದು 5 ವರ್ಷ ಆಗಿರುತ್ತಾ?
5.5 ವರ್ಷ, 5 ವರ್ಷ ಅಣ್ಣ.
5.5 ವರ್ಷ ಆಗಿರುತ್ತೆ.
ಒಂದೊಂದು ಒಂದೊಂದು ಥರ ತಡೀತವೆ.
ಹಾಂ ಅಣ್ಣ.
ಇದು ಬಂದು ನೋಡಿ ಇವಾಗ ಅಲ್ಲಿಗೆ ಬಂದು ಹೆಚ್ಚು ಕಮ್ಮಿ
ಅಣ್ಣ
8 ತಿಂಗಳಾಯಿತು.
8 ತಿಂಗಳು.
ಮೊನ್ನೆ ಮೇ ಜೂನ್ಗೇನೋ ಎರಡಲ್ಲಿಗಾಗಿದ್ದು, ಇನ್ನೂ ಎರಡಲ್ಲಲ್ಲೇ ಇದೆ.
ಓಕೆ ಅಣ್ಣ.
ಇಕ್ಕೊಂಡು ಒಂದು 4 ಜನ ಒಪ್ಕೊಳೋ ಥರ ನಿಂತೈತಲ್ಲ, ಅದೊಂದು ಖುಷಿ ಐತೆ.
ಹಾಂ ಅಣ್ಣ, ಖುಷಿ.
ಹಾಂ
ನೋಡ್ಬೋದು, ಹೊಸ ರೈತರಿಗೆ ಸಪೋರ್ಟ್ ಮಾಡಬೇಕು. ನೋಡಿ, ಇವ್ರೊಂದು ಬೀಜದೋರಿ ಕಟ್ಟಿದ್ದಾರೆ ಅಂದರೆ ನೆಂಟರು ಈಗ ಅಣ್ಣ, ನೆಂಟರು ಬರ್ತಾರೋ ಇಲ್ವೋ ಅಣ್ಣ, ಓರಿಯವ್ರಂತ ಮೈದಾಗ ಬರ್ತಾನೆ ಇರ್ತಾರಲ್ವ ಅಣ್ಣ.
ಹಾಂ ಅಣ್ಣ ಬರ್ತಾ ಇರ್ತದ ಅದೊಂದೇ ವಾಸ, ಎಲ್ಲೆಲ್ಲಿಂದ ಪರಿಚಯ ಅದೊಂದು ಇದು ಅಷ್ಟೇ ನಮಗೆ.
ಹೊಸ ಹೊಸ್ದಾಗಿ ಓರಿ ಕಟ್ಟಿದಾರೆ, ಸಪೋರ್ಟ್ ಮಾಡಬೇಕು. ಹೌದು ಅಣ್ಣ, ಬಸವಣ್ಣನಿಂದ ಎಲ್ಲ ಪರಿಚಯ ನೋಡಿ, ನಾವು ನೀವು ಪರಿಚಯ ಆದಂಗೆ ಆಯಿತು ಇದರಿಂದ.
ಹಾಂ ಹಾಂ ಹಾಂ
ಹಂಗೆ ಅಣ್ಣ ನೋಡ್ಬೋದು, ಹೊಸ್ದಾಗಿ ಕಟ್ಟಿದ್ದಾರೆ, ಆದರೂ ಇವ್ರಿಗೆ ಹಸುಗಳು ಬರ್ತಾ ಇದೆ. ಒಳ್ಳೆ ಏಳುಗಳ್ಳಿ ಓರಿ ಬ್ಲಡ್ ಲೈನೇ ಕಟ್ಟವ್ರೆ
ಹೊಸ್ದಾಗಿ ನಿಮ್ಮ ಕೈಯಲ್ಲಿ ಆಗತ್ತಾ ಅಂದರು.
ಅಣ್ಣ. ತೆರೆ ಐತಣ್ಣ?
ಅಣ್ಣ ಅರ್ಧ ತೆರೆ ಐತೆ ಅಣ್ಣ.
ಅರ್ಧ ತೆರೆ ಐತೆ.
ತೆರೆ ಕಮ್ಮಿ ಐತೆ ಅಂದ್ಬಿಟ್ಟು ಓರಿ ಕಪ್ಪೈತೆ ಅಂದ್ ಹುಟ್ಟೋ ಕರು ಎಲ್ಲ ಕಪ್ಪೇ ಹುಟ್ಟಲ್ಲಣ್ಣ.
ಅಣ್ಣ.
ಹಾಂ
ಅಂದರೆ ಅಣ್ಣ ನಿಮ್ಮ ಭಾಗದಲ್ಲಿ ಹುಡುಗರಿಗೆಲ್ಲ ಹಳ್ಳಿಕಾರು ಕ್ರೇಜ್ ಐತೆ ಅಣ್ಣ, ಸಪೋರ್ಟ್ ಮಾಡ್ತಾವ್ರಣ್ಣ ಎಲ್ಲ.
ಅಣ್ಣ ನಮ್ಮ ಹುಡುಗ ತುಂಬ ಇದೆಯಣ್ಣ, ನಮ್ಮ ಹುಡುಗರೇ ಸಪೋರ್ಟು.
ನೋಡ್ಬೋದೆಲ್ಲ ಬಂದಿದ್ದಾರೆ ಮಧ್ಯಾಹ್ನ ಬಿಸಿಲಾದ್ರೂ.
ಹಾಂ ಇವಾಗ ಹಸು ಬಿಡೋವಾಗ ನೋಡು, ಅವು ಅವರು ಧೈರ್ಯವಾಗಿ ಹಿಡ್ಕೊತಾರೆ.
ಹಾಂ, ಕರುಗಳು ಎಲ್ಲೆಲ್ಲಿ ಬಿದ್ದಿದೆ ಅಣ್ಣ ಇದ್ರದ್ದು?
ಇವ್ರಿಗೆ ಅಣ್ಣ ಒಂದು 5 ಕರ ಬಿದ್ದವತ್ನ ಅಣ್ಣ, ಚೆನ್ನಾಗಿ ಬಿದ್ದವೆ
ಎಂತೆಂಥ ಕರ ಬಿದ್ದಾವಣ್ಣ? ಅದೇ ಎಲ್ಲ ಓರ್ಗರ ಬಿದ್ದಾವ, ಹೆಣ್ಗರಗಳು ಬಿದ್ದಾವಣ್ಣ?
ಅಣ್ಣ. 2 ಹೆಣ್ಣು ಕರ, 3.5 ಕರ
ಹಗ್ಗ ಅದೇ ಹಸು ಸುಮಾರಾಗವ ಈ ಕಡೆ, ಆದರೂ ಚೆನ್ನಾಗಿ ಕರು.
ಹಸ ಸುಮಾರಾಗವೆ ಅಣ್ಣ. ಒಳ್ಳೆ ಹಸುಗೆ ಒಳ್ಳೆ ಕರು ಬಿದ್ದೇ ಬೀಳತ್ನ.
ಹಾಂ ಅಣ್ಣ, ಹಸುನು ಚೆನ್ನಾಗಿರ್ಬೇಕು, ಓರಿನೂ ಚೆನ್ನಾಗಿರ್ಬೇಕು, ಅವಾಗ ಒಳ್ಳೆ ಜಾತಿ ಕರ ಬೀಳ್ತೈತೆ.
ಓರಿನೂ ಚೆನ್ನಾಗಿರ್ಬೇಕು ಜಾತಿ ಕರ ಅಣ್ಣ. ಎಲ್ಲ ಟಾಪೇ ಬೀಳ್ಬೇಕಂದ್ರೆ ಆಗಲ್ಲಲ್ಲ, ಒಳ್ಳೆ ಓರಿಗೆ ಬಿಟ್ಟರೆ ಒಳ್ಳೆ ಕರು ಹುಟ್ಟತ್ತೆ, ಎಲ್ಲ ಟಾಪ್ ಅಂದಾನೆ ಆಗಲ್ಲಲ್ಲ
ಹೌದು ಅಣ್ಣ. ಓಕೆ ಅಣ್ಣ, ನೀವು ಇನ್ನೇನು ಹೇಳಕ್ಕೆ ಇಷ್ಟಪಡ್ತೀರಣ್ಣ? ಈಗ ಹಳ್ಳಿಕಾರ್ ಫಸ್ಟ್ ಟೈಮು ಬೀಜದವ್ರಿಗೆ ಕಟ್ಟಿದ್ದೀರಣ್ಣ,
ಅಣ್ಣ. Hallikar ಬೆಳಿಬೇಕಂದ್ರೆ ಹಸುಗಳು ಜಾಸ್ತಿ ಆಗ್ಬೇಕು ನಾ. ಇವಾಗ ಸುಮ್ಮನೆ ಇವಾಗ ನೀನು ಶೋಕಿ ಎತ್ತು ಅದರಲ್ಲೆಲ್ಲ ಇಲ್ಲ, ಒಂದು ಶೋಕಿ ಎತ್ತಿರೋ ಮನೆಯಲ್ಲೂ ಅಷ್ಟೇ ಒಂದು ಹಸು ಇರಬೇಕು, ಹಸು ಸಾಕಬೇಕು, ಬೀಜದೋರಿ ಇರಬೇಕು, ಇದರಿಂದ ಅಷ್ಟೇನ.
ಹಸು ಸಾಕಬೇಕು ಒಂದೊಂದು ಹಸು ಇದ್ರೇ ಕರ ಬೀಳೋದು, ಕರ ಬಿದ್ದರೆ ತಳಿ ಉಳಿಯೋದು.
ಹಾಂ ಹಾಂ ಹಸು ಅಣ್ಣ ಒಂದು 10 ಸೀಮೆ ಹಸು ಕಟ್ಕೊಳ್ಳಿ, ಅದ್ರ ಜೊತೆ ಒಂದು ನಾಟಿ ಹಸು ಕಟ್ಕೊಳ್ಳಿ,
ಬಾಯಿ ಮಾತ್ರ ನಾವು Hallikar ಉಳಿಸಿ ಅಣ್ಣ, ಆವಾಗ ತಳಿ ಉಳಿತೈತೆ.
ತಲೆ ಉಳಿತದೆ. ಖರ್ಚು ಏನು ಬರಲ್ಲ ನಾಟಿ ಹಸುಗೆ
ಏನು ನಿಮ್ಗೆ ಎಷ್ಟು ಖರ್ಚು ಬೀಳ್ತದೆ ಅಣ್ಣ? ಈಗ ಒಂದು ಬೀಜದವ್ರಿಗೆ ಮೇಂಟೈನ್ ಮಾಡ್ತಾ ಇದೀರಣ್ಣ, ನಿಮ್ಗೆ ಎಷ್ಟು ಖರ್ಚು ಬೀಳ್ತೈತೆ?
ಅಣ್ಣ. ಖರ್ಚೆಲ್ಲ ಲೆಕ್ಕ ಹಾಕಿದ್ರೆ ಓರಿನೇ ಸಾಕೋಕ್ಕಾಗಲ್ಲಣ್ಣ.
ಈಗ ಅಣ್ಣ ಹೊಸ್ದಾಗಿ ಈಗ ನಾನು ಯಾರ ಕಟ್ಟಬೇಕು ಅನ್ಕೋತಾರಣ್ಣ, ಅವ್ರಿಗೆ ತಿಳ್ಕೊತಾರೆ ಅಣ್ಣ, ಈಗ ಏನು ಖರ್ಚು ಬೀಳುತ್ತೆ ಬೆಳಗ್ಗೆ?
ಹಾಂ
ಈಗ ಬೆಳಗ್ಗೆಯಿಂದ ಸಾಯಂಕಾಲ ಗಂಟೆ ಎಷ್ಟು ಖರ್ಚು ಬೀಳುತ್ತೆ ಅಣ್ಣ? ಈಗ
ಅಣ್ಣ, ಇವಾಗ ನಾನು ಮಾಡ್ತಾ ಇರೋದ್ರಲ್ಲಿ ಒಂದು 300 ರೂಪಾಯಿ ಖರ್ಚು ಬರತ್ತಣ್ಣ.
ಬೆಳಗ್ಗೆ ಎದ್ದಿದ ತಕ್ಷಣ ಅಣ್ಣ ಈಚೆ ಕಟ್ಟಬೇಕು.
ಈಚೆ ಕಟ್ಟಬೇಕು
ಎಷ್ಟು ಜಾಗ ಬದಲಾಯಿಸ್ತೀರಾ ಓರಿದು?
ಅಣ್ಣ. ನಾವು ಒಂದು 3 ಜಾಗ ಬದಲಾಯಿಸ್ತೀವಿ ಅಷ್ಟೇ.
3 ಜಾಗ ಬದಲಾಯಿಸ್ತೀರಾ?
3 ಜಾಗ,
3 ಜಾಗ ಬದಲಾಯಿಸ್ಬೇಕು. 3 ಜಾಗ ಬದಲಾಯಿಸೋದಣ್ಣ?
ಮೂರೇ ಜಾಗ.
ಹಾಂ
ಇವಾಗ ಹಸು ಇಲ್ಲಿ ಬೆಳಿಗ್ಗೆ ಟೈಮ್ ಇಲ್ಲಿವರೆಗೂ ವಾಕಿಂಗ್ ಬಿಡ್ತೀವಿ ಒಂದೊಂದು ಟೈಮು.
ಅಣ್ಣ,
ಹಸು ಬಂದಾಗ ಮಾತ್ರ ಇಲ್ಲಿ ಹಿಡ್ಕೊಂಡು ಬರ್ತೀವಿ. ಇಲ್ಲ ಮನೆ ಅಲ್ಲಿ ಶೆಡ್ ಹತ್ರ ಶೆಡ್ಡು ಮನೆ. ಬೆಳಿಗ್ಗೆ ಒಂದು ಬಿಸಿಲು ಬರೋವರೆಗೂ ಈಚೆ ಬಿಚ್ಚಲ್ಲ. ಬಿಸಿಲು ಒಂದು 9 ಗಂಟೆಗೆ ಹಂಗೆ ಈಚೆ ಬಿಚ್ತೀನಿ. ಈಚೆ ಕಟ್ಟಿ ಬಿಸಿಲು ಒಂದು 11 ಗಂಟೆವರೆಗೂ ಆದಮೇಲೆ ಒಳಗಡೆ ಕಟ್ಟಿ ತಿಂಡಿ ಗಿಂಡಿ ಇಕ್ಕಿ ಒಳಗಡೆ ಕಟ್ತೀನಿ.
3 ಜಾಗ
ಇದು ಚಕ್ಕೆ ಬೂಸ, ರವೆ ಬೂಸ, ರವೆ, ಉರುಳಿ, ಮುಸ್ಕಿನ ಜೋಳ ನುಚ್ಚು ಇದಾಕ್ತೀನಿ.
ಅಣ್ಣ. ಹಾಂ,
ಕಾಯಿ ಕೊಡ್ತೀನಿ ಅವಾಗವಾಗ, ತೆಂಗಿನಕಾಯಿ, ಸ್ವಲ್ಪ ಮೆಂತ್ಯ ಹಾಕ್ತೀನಿ.
ತೆಂಗಿನಕಾಯಿ, ಮೆಂತ್ಯ. ಮೆಂತ್ಯ ಏನಕ್ಕೆ ಹಾಕೋದು?
ಆಮೇಲೆ ಮೆಂತ್ಯ ಹಾಕಿದ್ರೆ ಸ್ವಲ್ಪ ಜೀರ್ಣ ಚೆನ್ನಾಗಾಗತ್ತೆ ಅಂತಾರೆ.
ಹಾಂ ಅಣ್ಣ,
ನಮ್ಗೆ ಹೇಳ್ಕೊಟ್ಟಿರೋದಷ್ಟೇ, ಕರ್ಲಾಕಲ್ಲ ಅಂತಾರೆ, ಕರ್ಲಾಕೊನಲ್ಲ.
ಹಾಂ ಹಂಗೆ ಗೊತ್ತಾಯ್ತಣ್ಣ.
ಹಾಂ
ಇದು ಹತ್ರ ಬಂದಿನ ಹೊಸ್ದಾಗೆ ಓರಿ ಕಟ್ಟಿದ್ರ ನೀವು ಯಾರನ್ನ ಏನೋ ಹೇಳಿದ್ರ ಅಣ್ಣ?
ಹಾಂ ಕಟ್ಟಿದ್ದೀನಿ
ಈಗ ಹೊಸ್ದಾಗಿ ಓರಿ ಕಟ್ಟೋರ್ಗೆಲ್ಲ ಎದುರಿಸ್ತಾರೆ, ನಿಮ್ಗೆ ಏನಾನ ಅಂದ್ರಣ್ಣ?
ಅಣ್ಣ. ಎದುರ್ಸೋರು ಇದೆ, ಎದುರಿಸ್ದವರು ಇದ್ದಾರೆ, ಸ್ವಲ್ಪ ಇದು ಪ್ರೋತ್ಸಾಹ ಕೊಟ್ಟವರು ಇದ್ದಾರೆ ಅಣ್ಣ.
ಅಣ್ಣ ಏನೇ ಮಾತು ಹೇಳಿದ್ರಣ್ಣ?
ಕೆಲವ್ರು ಯಾರೋ ಒಬ್ಬರು ಬಂದಿದ್ರು, ಬಂದುಬಿಟ್ಟು ಅಣ್ಣ ನಿನ್ನ ಕೈಯಲ್ಲಿ ಆಗಲ್ಲ ಓರಿ ಮೇಂಟೈನ್ ಮಾಡೋಕ್ಕೆ, ಹಾಂ ಕೊಟ್ಬಿಡು, ನಿನ್ನ ಮೇಲೆ ಬರುತ್ತೆ.
ಅಣ್ಣ ಹ್ಞೂ,
ಕೆಲವರು ಇದ್ದಾರೆ, ಅಣ್ಣ ಕಟ್ಟೋಣ ಮಾಡೋಣ, ಹುಷಾರಾಗಿ ಮಾಡೋಣ, ಸ್ವಲ್ಪ ಹುಷಾರಾಗಿರು, ಮಾಡ್ಬೋದು ಮಾಡು ಅಂತೆಲ್ಲ ಹೇಳಿ ಪ್ರೋತ್ಸಾಹ ಮಾಡೋರು ಇದ್ದಾರೆ ಅಣ್ಣ.
ಪ್ರೋತ್ಸಾಹ ಮಾಡಿರೋರು ಅವರೇ ಅಣ್ಣ. ಅಂದರೆ ಎರಡು ಥರನೂ
ಇದರಲ್ಲಿ ಕೆಟ್ಟವ್ರನ್ನೂ ನೋಡಿದ್ದೀನಿ, ಈ ಒಳ್ಳೆಯವ್ರನ್ನೂ ಇದು ಮಾಡಿದ್ದೀನಿ.
ಇವಾಗ ಅಣ್ಣ ನಾವು ಒಂದು ಮಾಡ್ತೀವಿ ಅಂದ್ರೆ ಅಣ್ಣ ಒಳ್ಳೇದು ಮಾತಾಡೋರು ಇರ್ತಾರೆ, ಕೆಟ್ಟದ್ದು ಮಾತಾಡೋರು ಇರ್ತಾರೆ.
ಹಾಂ ಇದ್ದಾರೆ ಇರ್ತಾರೆ.
ನಾವು ಒಳ್ಳೇದನ್ನ ಕೇಳಿಸ್ಕೊಂಡು ಮುಂದಕ್ಕೆ ಹೋಯ್ತಾ ಇರಬೇಕು, ಕೆಟ್ಟದನ್ನ ಅಲ್ಲೇ ಬಿಟ್ಬಿಟ್ಟು ಹೋಯ್ತಾ ಇರಬೇಕು ಅಂತ ಹೇಳ್ತಾರಣ್ಣ.
ಹಾಂ ಅಷ್ಟೇ ನಮಗಿನ್ನ ಅಣ್ಣ ಇವಾಗೆಲ್ಲ ಇವಾಗ ಅಷ್ಟು ಮಾತು ಬಿಸ್ನೆಸ್ ಮೈಂಡಲ್ಲೆಲ್ಲ ಸಾಕೋಕೆ ಹೋಗ್ಬಾರ್ದು ನಾವು ಇವುಗಳನ್ನ.
ಏನೋ ಹಳ್ಳಿ ಕಾರಣ ಅಣ್ಣ,
ಹಳ್ಳಿಕಾರೇ ಆಗಲಿ ಇದೇ ಆಗಲಿ ಬಿಸ್ನೆಸ್ ಮೈಂಡಲ್ಲಿ ಸಾಕೋಕೆ ಹೋಗ್ಬಾರ್ದು. ಇವಾಗ ಯಾರಿಗಾದ್ರು ಕೊಡಿಸ್ತೀವಿ ಅಂದ್ರೆ ನಾನು ಇಷ್ಟು ದಿವಸ ಸಾಕಿದ್ರೆ ಇಷ್ಟು ಬರುತ್ತೆ ಲೆಕ್ಕಾಚಾರ ಹಾಕ್ಕೊಂಡು ಲೆಕ್ಕ ಹಾಕೆಲ್ಲ ಸಾಕೋಕ್ಕಾಗಲ್ಲ. ಅಂದರೆ ಅವ್ರಿಗೆ ಮೋಸ ಮಾಡಬಾರ್ದು.
ಬಸವಣ್ಣಂಗೆ ಮೋಸ ಮಾಡಕ್ಕೆ ಹೋಗ್ಬಾರ್ದು.
ಮೋಸ ನಮ್ಗೆ ಅವು ಮೋಸ ಮಾಡಲ್ಲ,
ಮೂಕ್ ಪ್ರಾಣಿ ಯಾವತ್ತೂ ಮೋಸ ಮಾಡ, ನಾವು ಅದರಿಂದ ದುಡ್ಡು ಮಾಡೋಕ್ಕೆ ಬಿಸ್ನೆಸ್ ಮಾಡೋಕೆ ಓಡಾಡಬಾರ್ದು.
ಓಡಾಡಬಾರ್ದು. ಬಿಸ್ನೆಸ್ ಕೆಲವರೆಲ್ಲ ಅದೇ ಒಂದು ಇದು ಬಿಸ್ನೆಸ್ ಮಾಡ್ಕೊಂಡ್ಬಿಟ್ಟವ್ರೆ.
ದುಡ್ಡು ಮಾಡೋಕ್ಕಿದ್ದವ್ರೆ ಅಂತ ಹೇಳ್ತಾರಣ್ಣ.
ಆ ಥರ ಎಲ್ಲ ಮಾಡೋಕೆ ಹೋಗ್ಬಾರ್ದು
ಹಸುಗಳು ಅಣ್ಣ ನಿಮ್ಮ ಭಾಗದಲ್ಲಿ ಡೈಲಿ ಎಷ್ಟು ಹಸು ಬರುತ್ತೆ ಅಣ್ಣ ನಿಮಗೆ?
ಅಣ್ಣ. ಕಮ್ಮಿನ
ಕಮ್ಮಿ ಅಂದ್ರೆ ಅಣ್ಣ ದಿನಕ್ಕೆ ಒಂದಾದ್ರೂ ಬರುತ್ತಣ್ಣ?
ಇಲ್ಲಣ್ಣ.
ದಿನಕ್ಕೆ ಒಂದು ಬರಲ್ಲ
ಒಂದು ಮೊದಲೆಲ್ಲ ತಿಂಗ್ಳಿಗೊಂದು 2-3 ಬರ್ತಾಯಿದ್ವು, ಇವಾಗ ಒಂದು 3-4 ಬರುತ್ತೆ ವಾರಕ್ಕೆ.
ಅಣ್ಣ, ವಾರಕ್ಕೆ 3-4 ಬರುತ್ತೆ.
ಹಾಂ ಹಾಂ ಅಂದರೆ ಮುಂದೆ ಹೋಗ್ತಾವೆ.
ಅಂದರೆ ಅದು ಖರ್ಚಿಗೆ ಆಗುತ್ತೆ, ನೀವು ಅದಕ್ಕೆ ಕೈಯಿಂದ ಹಾಕ್ಬೇಕಾಗುತ್ತೆ.
ಕೈಯಿಂದ ಹಾಕ್ಬೇಕಣ್ಣ, ಕೈಯಿಂದ ಎಲ್ಲ ಅದೇ ಅಂತ
ನೋಡಿ ಇವ್ರಿಗೆ ಈ ಭಾಗದಲ್ಲಿ ಹಸುಗಳಿಲ್ಲ ಅಂದ್ರೂ ಹೋರಿ ಕಟ್ಟಿ ಸಾಕ್ತಾ ಇದ್ದಾರೆ. ಇಂಥ ರೈತರುಗಳಿಗೆ ನಾವು ಪ್ರೋತ್ಸಾಹ ಮಾಡಬೇಕು ನೋಡಿ
ಅಣ್ಣ. ಇವಾಗ ಎಷ್ಟು ಹಸು ಬಿಟ್ಟಿದ್ದೀನಿ ಅಂತ 10 ಎಷ್ಟು ಇವಾಗ ವರ್ಷ ಆಗತ್ತಣ್ಣ, ವರ್ಷ ಆಗತ್ತೆ ಇದು ಮಾಡಿ ವರ್ಷಕ್ಕೆ 60 ಹಸುಗೆ ಬಿಟ್ಟಿದ್ದೀನಿ, 60 ಹಸು.
ಅಣ್ಣ. ವರ್ಷಕ್ಕೆ 60 ಹಸು.
ಇರೋದು ಹೇಳ್ಬೇಕು ಸುಮ್ಮನೆ, ನಾವು ಅಷ್ಟಕ್ಕೆ ಬಿಟ್ಟಿದ್ದೀವಿ ಇಷ್ಟಕ್ಕೆ ಬಿಟ್ಟಿದ್ದೀವಿ ಅದೆಲ್ಲ ಇಲ್ಲ.
ಅಷ್ಟಕ್ಕೆ ಬಿಟ್ಟು ದಿನ ಹತ್ತು ಬಂದು. ಓಕೆ ಅಣ್ಣ.
60 ಹಸುಗೆ ಬಿಟ್ಟಿದ್ದೀವಿ, ಅದೇ ಮುಂದಕ್ಕೆ ಏನೋ ಸ್ವಲ್ಪ ಇದಾಗತ್ತೆ ಅನ್ನೋದಷ್ಟೆ.
ಓಕೆ ಅಣ್ಣ, ಬರಲಿ ಒಳ್ಳೊಳ್ಳೆ ಹಸುಗಳು ಹೋರಿ ನೋಡಿದ್ರೆ ಬರ್ತಾರೆ ಅಣ್ಣ. ಅದೇನು ಮಾಡ್ತವೆ ಬೀಜದೋರಿ ಸವಾಸ ನಾಗರ ಸವಾಸ ಥರ ಅದು ಯಾವಾಗ ಹೆಂಗೆ ರ್ಯಾಶ್ ಆಗುತ್ತೋ ಹೇಳೋಕ್ಕಾಗಲ್ಲ.
ಹಾಂ, ಇವಾಗ ನಾವು ಹಾಂ ಇವಾಗ ಹಬ್ಬದವ್ರು ಯಾರೋ ಮನೆಯಲ್ಲೇ ಒಂದು 4-5 ಜನ ಹೇಳಿದವ್ರ ಮಾತು ಕೇಳತ್ತೆ, ಎಲ್ಲ ಇರತ್ತೆ, ಇದು ಮಾಡ್ತವೆ. ಬೀಜದವ್ರಿಗೆ ಬಂದ್ಬಿಟ್ಟು ಇವಾಗ ಎಲ್ಲ ಹಿಡ್ಕೊತಾರೆ. ಹೆಂಗೆ ಹಿಡ್ಕೊತಾರೆ ಅಂದರೆ ಅವ್ರಿಗೆ ಗೊತ್ತಿರತ್ತೆ ಯಾವ ಟೈಮಲ್ಲಿ ಹೆಂಗಿರತ್ತೆ, ಏನು ಮಾಡತ್ತೆ ಅದೆಲ್ಲ ಗೊತ್ತಿರೋದು. ಅದರಿಂದ ಆ ಒಂದು ಐಡಿಯಾ ಮೇಲೆ ಇರ್ತಾರೆ ಅವರು.
ಹೌದು ಅಣ್ಣ. ಈಗ ಎರಡಲ್ಲ ಅಣ್ಣ.
ಈ ಹೊಸ್ದಾಗಿ ತೊಗೊಂಡೋದಾಗಲೂ ಅಷ್ಟೇನ ಏಕಾಏಕಿ ಅವ್ರು ಹೋಗಿ ಹಂಗೆಲ್ಲ ಹಿಡಿಯೋಕೆ ಹೋಗಲ್ಲ.
ನೋಡ್ಬೋದು ಎಲ್ಲ ಯಾವ ಥರ ಕ್ರೇಜಲ್ಲಿ ನೋಡ್ತಾ ಇದ್ದೀರಾ.
1-2 ತಿಂಗಳು 3 ತಿಂಗಳು ಪಲಗಿಸ್ಕೊತಾರೆ. ಅದು ಬುದ್ಧಿ ಏನು
ಓಕೆ ಅಣ್ಣ. ಅಂದರೆ ನೀವು ಹಸು ಸಾಕ್ತಾ ಇರೋದ್ರೆ ಧೈರ್ಯವಾಗಿ ಹಿಡಿತಾ ಇದ್ದೀರಣ್ಣ ಓರಿನ?
ಹ್ಞೂನ ಹಸು ಅಂದರೆ ಅಣ್ಣ ನಾವು ಆವಾಗ್ಲಿಂದ ಇದರಲ್ಲಿರೋರೆ.
ಹಾಂ,
ಓರಿ ಅಂತಲ್ಲ, ಆವಾಗ್ಲಿಂದ ಚಿಕ್ಕ ಹುಡುಗನಿದ್ದಾಗ್ಲಿಂದ ನಮ್ಗೆ ಹಸುಗಳಂದ್ರೆ ಹುಚ್ಚೆ, ಹಸು ಹುಚ್ಚೆ.
ಹಸು ಹುಚ್ಚು,
ಅವಾಗ್ಲಿಂದ ಒಂದು ಕರುನ ಹಸುನ ಏನಾದರೂ ಒಂದು ಇದ್ದೇ ಇರ್ತಾಯಿತ್ತು.
ಅದರಿಂದ ಇದನ್ನು ಸಾಕ್ತಾ ಇರೋದು ಇವಾಗ.
ಇವಾಗ ಎಲ್ಲ ನೋಡಿದ್ವಿ ನಾವು, ಹಸು ಕಟ್ಟಿದ್ವಿ.
ಅಣ್ಣ.
7 ಕೊಡಿಸಿ ಕೊಡಿಸಿ ಫಲ ನಿಲ್ದಿರೋ ಹಸುನೇ ಕೊಟ್ಬಿಟ್ಟು
ಹಾಂ ಅಣ್ಣ, ಸೆಮೆನಲ್ಲಿ ಬೀಳ್ತಾ ಇರಲಿಲ್ಲ.
7 ನಿಲ್ಲಲ್ಲನ ಕೊಡೋರು.
ಹಳ್ಳಿ ಕಾರ್ದೆ ಅಂತ ಕೊಡೋರು ಅವರು. ಹಾಂ,
ಅದು ಇನ್ನೊಂದೇನಂದ್ರೆ ಇವಾಗ 7 ಕೊಟ್ಟಿರೋ ಹಸು 7 ನಿಲ್ತಾದೇನೋ, ಓರಿ ಬಿಡಿಸಿರೋ ಹಸು 7 ಸೆಟ್ ಆಗಲ್ಲ. ಇವಾಗ ನೀನು ಒಂದ್ಸಲ ಓರಿ ಬಿಡಿಸ್ಬಿಟ್ಟು ಮತ್ತೆ 7 ಅಂದರೆ ನಿಲ್ಲಲ್ಲ.
ಸೆಟ್ ಆಗಲ್ಲ, ನಿಲ್ಲಿಲ್ಲ ಅಣ್ಣ.
90% ಸಕ್ಸಸ್ ಆಗಲ್ಲ, ಒಂದು 10% ಸಕ್ಸಸ್ ಆಗ್ಬೋದು ಅಷ್ಟೆ.
ಅದಕ್ಕೆ ನೀವೇ ಬೀಜದವ್ರಿಗೆ ಕಟ್ಬಿಟ್ರ?
ಕಟ್ವಿ ಅಣ್ಣ. ಈಗ ಕೇಳಿ ತುಂಬ ಜನ ಕೇಳಿದ್ವಿ, ಅಣ್ಣ ನಮ್ಮ ಸರೌಂಡಿಂಗ್ ಒಂದು ಓರಿ ಮಾಡೋಣ ಓರಿ ಮಾಡೋಣ ಅಂತ ಕೇಳಿದ್ವಿ.
ಹಾಂ,
ಯಾರೂ ಇಂಟ್ರೆಸ್ಟ್ ತೋರಿಸಿಲ್ಲ. ನಾವೇ ಒಂದು ರೆಡಿ ಮಾಡೋಣ.
ನಾವೇ ಕಲ್ಯಾಣ. ಇವಾಗ ನೀವು ನೋಡಿ, ನಿಮ್ಮಿಂದ ನೆಕ್ಸ್ಟ್ ನಿಮ್ಮ ಪೀಳಿಗೆಯವರು ಕಟ್ಕೊಂಡು ಹೋಗ್ಬೋದು, ಹೇಳೋಕೆ
ಹಾಂ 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 ನಮ್ಮ ಹುಡುಗ ನೋಡು ಇವಾಗ ಕಾಲೇಜ್ಗೆ ಹೋಗ್ತಾನೆ, ಒಂದು ಹಸು ಬೇಕು ಅಂತ ನಾವು.
ಅವರು ಕಟ್ಬೋದು ಮುಂದಕ್ಕೆ.
ಹಾಂ
ಕೆಣ ಬನ್ನಿ, ಇದ್ರ ಕರಗಳು ನೋಡ್ಕೊಬರೋಣ ಅಣ್ಣ. ಅಂದರೆ ಏನು ಮಧ್ಯಾಹ್ನ ಬಿಸಿಲು, ಅವ್ರ ಕೆಲಸ ಎಲ್ಲ ಬಿಟ್ಟು ಹಳ್ಳಿ ಕಾರ್ ಬರ್ತೀವಿ ಅಂತ ಅಂದಿದ್ದಕ್ಕೆ ಅದೇ ನಮಗೋಸ್ಕರ ಟೈಮ್ ಕೊಟ್ಟಿದ್ದಾರೆ, ತುಂಬ ಖುಷಿ ಆಯಿತು. ಬ್ರೋ ನಿಮ್ಮ ಹೆಸರು ಬ್ರೋ?
ಸುದರ್ಶನ್.
ಕೊಡು. ನಿಮ್ಮ ಹೆಸರು ಬ್ರೋ?
ದಿಲೀಪ್.
ನೋಡ್ಬೋದು ಎಲ್ಲ ಹೊಸ್ದಾಗಿ ಪರಿಚಯ ಆಯ್ತು ಬ್ರೋ. ನಿಮ್ಮ ಹೆಸರು ಬ್ರೋ? ನಿಮ್ಮ ಹೆಸರು ಬ್ರೋ? ನೋಡ್ಬೋದು ಎಲ್ಲ ಹೊಸ್ದಾಗಿ ಇವಾಗ ಹೊಸ ಫ್ರೆಂಡ್ಸ್ ಆದಂಗೆ ಆಯಿತು ನಮ್ಗೆ ಈ ಹಳ್ಳಿ ಕಾರಿಂದ. ನೋಡಿ ಹೊಸ್ದಾಗಿ ಫ್ರೆಂಡ್ಸ್ ಸಿಕ್ತಂಗೂ ಆಗುತ್ತೆ. ಇದೇ ಥರ ನೀವು ಹಳ್ಳಿ ಕಾರ್ ತಳಿ ಉಳಿಸಿ ಬೆಳೆಸಿ ಅಂತ ಬರೀ ಬಾಯಿ ಮಾತು ಕೇಳೋದ್ರಾಗಲ್ಲ, ಅದಕ್ಕಿಂತ ನೀವು ಟೈಮ್ ಕೊಟ್ಟು ಕೆಲಸ ಮಾಡಿದ್ರೆ ಮಾತ್ರ ಹಳ್ಳಿ ಕಾರ್ ತಳಿ ಉಳಿಯೋದು.
ಹಾಂ ಟೈಮ್ ಕೊಡ್ಬೇಕಣ್ಣ,
ಏನಂತ ಹೇಳ್ತೀರಾ ಬ್ರೋ?
ಅಣ್ಣ.
ಅಣ್ಣ
ಬರೇ ನಾವು ಬಾಯಿ ಮಾತು ಕೇಳಿದ್ರೆ ಉಳಿಯೋಲ್ಲ.
ಅಣ್ಣ,
ಟೈಮ್ ಕೊಡಬೇಕು.
ಏನು ಹೇಳಕ್ಕೆ ಇಷ್ಟಪಡ್ತೀರಾ ಬ್ರೋ ಹಳ್ಳಿ ಕಾರ್ ತಳಿ ಬಗ್ಗೆ ನಿಮಗೆ? ಯಾರೊಬ್ರು ಮಾತಾಡಿ ಬ್ರೋ. ಇಷ್ಟನಾ ಬ್ರೋ ನಿಮಗೆಲ್ಲ?
ಇಷ್ಟನೇ.
ನಮಗೆಲ್ಲ ಇಷ್ಟನೇ ಅಣ್ಣ.
ಎಲ್ಲ ನೋಡ್ತಾ ಇದ್ದೀರಾ ಇವ್ರು ನಿಮ್ಮ ಫ್ರೆಂಡ್ ಮಾಡ್ತಾ ಇರೋದು, ನಿಮ್ಮ ಅಣ್ಣ ಮಾಡ್ತಾ ಇರೋದು ನಿಮ್ಗೆ ಇಷ್ಟ ಆಗ್ತಾ ಇದೆಯಾ?
ಹಾಂ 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 ನಮ್ಮ ಫ್ರೆಂಡಲ್ಲ, ನಮ್ಮ ಅಣ್ಣನೇ. ಹಾಂ, ಇಷ್ಟ ಆಗ್ತಾಯಿದೆ.
ಇಷ್ಟ ಆಗಿದೆ, ಸಪೋರ್ಟ್
ಎಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ ನೀವು?
ಹಾಂ, ಸಪೋರ್ಟ್ ಮಾಡ್ತೀವಿ.
ಮಾಡ್ತಾ ಇದ್ದೀರಿ ನಾವು.
ಅಂದರೆ ಮುಂದಕ್ಕೆ ನೀವು ಕಟ್ಟಬೇಕು ಅಂತ ಆಸೆ ಆಗ್ತಾ ಇದೆಯಾ ನಿಮಗೆ?
ನಮ್ಮ ಅಣ್ಣ ಇರೋದೇ ನಾವೆಲ್ಲ ಕಟ್ಟೋದು, ಎಲ್ಲ ನಮ್ಮದೇ ಅಲ್ಲ.
ಹಾಂ, ಎಲ್ಲ ಒಂದೇ
ಹಾಂ.
ಅಣ್ಣ.
ನೋಡಿ, ಎಲ್ಲ ಒಂದೇ ಅಂತ ಹೇಳ್ತಾ ಇದ್ದಾರೆ. ನೀವು ಮುಂದಕ್ಕೆ ಕಟ್ಟಿ ಬ್ರೋ, ಒಳ್ಳೆ ತಳಿಗಳು ಉಳಿಸಿ ಅಂತ ಹೇಳ್ಬೋದು. Thank you bro.
ನಾವು ಹಸುಗಳು ಕಟ್ಟಬೇಕಂತಿದ್ದೀರಿ, ಆದರೆ ಹೋರಿ ಕಟ್ಟಬೇಕಂತಿಲ್ಲ.
ಹಾಂ,
ನಮ್ಮ ಅಣ್ಣ ಬೆಳೆದ್ರೆ ನಾವು ಬೆಳ್ದಂಗೆ.
ಅಂದರೆ ನಿಮ್ಮ ಅಣ್ಣವ್ರು ಕಟ್ಟಿದ್ರೆ ನೀವು ಕಟ್ತಂಗೆ.
ನಮ್ಮ ಅಣ್ಣ ಚೆನ್ನಾಗಿದೆ ಸಾಕು. ನಮ್ಮ ಅಣ್ಣಕ್ಕ ಬಂದರೆ ಹಸುಗಳೆಲ್ಲ ಬಂದರೆ ನಮ್ಮ ಅಣ್ಣ ಹತ್ರ ಸಾಕು ನಮಗೂ. ನಮ್ಮ ಅಣ್ಣ ನಾವು ಕಟ್ಬಿಟ್ಟು ನಮ್ಮ ಅಣ್ಣ ಹತ್ರ ಹೋರಿ ಬಂದು ಹಸುಗಳು ಬಂದಿಲ್ಲ ಅಂದರೆ.
ಅಣ್ಣ ಇದು ಬಂದ್ಬಿಟ್ಟಣ ಕಾಂಪಿಟೇಷನಲ್ಲಿ ಮಾಡಬಾರ್ದು
ಅಣ್ಣ.
ಅದೇ ಬೇಡ ನಮಗೆ ಕಾಂಪಿಟೇಷನ್ ಏನು ಬೇಡ.
ಅಣ್ಣ. ಅಣ್ಣ ನಿನ್ನ ಹತ್ರ ಇದ್ರೂ ಒಂದೇ ಥರ ನೋಡಬೇಕು, ಬೇರೆಯವ್ರ ಹತ್ರ ಇದ್ರೂ ಒಂದೇ ಥರ ನೋಡಬೇಕು.
ಹೌದು ಅಣ್ಣ,
ನಮ್ಮ ಹತ್ರ ಇದ್ರೆ ಅದನ್ನ ಇದು ಮಾಡ್ತಾರೆ, ಬೇರೆಯವ್ರ ಹತ್ರ ಹೋದ್ರೆ ಅದು ಡಮ್ಮಿ ಮಾಡ್ತಾರೆ.
ಡಮ್ಮಿ ಮಾಡ್ತಾರೆ, ಗೊತ್ತಾಯ್ತಣ್ಣ. ಈಗ ನಮ್ಮ ಹತ್ರ ಇದ್ರೆ ಚಂದ ಅಂತ ಚಿನ್ನ ಅಂತಾರೆ, ಹಂಗೆ ಬೇರೆದವ್ರು ತಗಡೆ ಅಂತ ಹೇಳ್ತಾರೆ ಹಂಗೆ.
ಹಾಂ, ಅದೇ ಬೇರೆಯವ್ರ ಹತ್ರ ಇದನ್ನ ಇದು ಮಾಡ್ತಾರೆ, ನಮ್ಮ ಹತ್ರ ಬಂದ್ಮೇಲೆ ಅದನ್ನೇ ಹೈಲೈಟ್ ಮಾಡ್ತಾರೆ.
ಗೊತ್ತಾಯ್ತಣ್ಣ.
ಅಂದರೆ ನಮ್ಮ ಹತ್ರ ಇದ್ದಾಗ ಎಲ್ಲರ ಹತ್ರ ಇದ್ರೂ ಒಂದೇ ಥರ ನೋಡಬೇಕು.
ನೀವು
ನಿನ್ನ ಹತ್ರ ಇದ್ರೆ ನನ್ನ ಹತ್ರ ಎಷ್ಟು ಖುಷಿ ಪಡ್ತೀಯೋ ನಿಮ್ಮ ಹತ್ರ ಇದ್ರೂ ಅಷ್ಟೇ ಇದು ಪಡಬೇಕು.
ಎಲ್ಲರಿಗೂ ಸಪೋರ್ಟ್ ಮಾಡಬೇಕು ಅಣ್ಣ, ಅವಾಗೆ ಹಳ್ಳಿಕಾರ್ ತಳಿ ಉಳಿಯೋಕೆ ಸಾಧ್ಯ. ಹೊಸಬ್ರು ಕಟ್ಟಿದ್ರೇ ಹಳ್ಳಿಕಾರ್ ಉಳಿಯೋಕೆ ಸಾಧ್ಯ. ಇವಾಗ ಎಷ್ಟು ದಿನ ಅಂತ ಹಳಬ್ರು ಕಟ್ತಾರೆ, ಹೊಸ ತಲೆ ಬಂದ್ರೇ ಕಟ್ಟಕ್ಕೆ ಸಾಧ್ಯ,
ಅದೇನಾ ಅಣ್ಣ, ಕೆಲವ್ರದ್ದು ಅವ್ರ ಆ ತಲೆ ಹೋಯ್ತಂದ್ರೆ ನೆಕ್ಸ್ಟ್ ಕಟ್ಟೋರಿಲ್ಲ, ಇನ್ನು ಹೊಸಬ್ರೇ ಉಟ್ಕೋಬೇಕಿನ್ನ.
ಕಟ್ಟೋರು ಇರಲ್ಲ.
ಹುಡುಗರೆಲ್ಲ ಇವಾಗ ಫೋನ್ ನೋಡ್ಕೊಂಡು ಅಲ್ಲಿ ನೋಡ್ಕೊಂಡು ಅಲ್ಲಿ ಹೋಗಿ ಇಲ್ಲಿ ಹೋಗಿ
ಅಣ್ಣ ಇವಾಗ
ಹೋಗಿ ಟೈಮ್.
ಇರ್ತಾರೆ. ಹಸುಗಳೆಲ್ಲ ಮುಟ್ಟಕ್ ಬರಲ್ಲ, ಭಯ ಬೀಳ್ತಾರೆ.
ಇವಾಗ ಕೆಲವು ಹಲಬ್ರು ಇದಾರಣ್ಣ, ಹಲಬ್ರು ಅವ್ರೇನಾದ್ರು ಹೋಯ್ತಂದ್ರೆ ಅವ್ರ ಮನೇಲಿ ಇಲ್ಲ ನೆಕ್ಸ್ಟು, ಇನ್ನು ಹೊಸಬ್ರೇ ಉಟ್ಕೋಬೇಕಿನ್ನ, ಉಳಿತೈತೆ.
ಹೌದಣ್ಣ, ಹೊಸೊಬ್ರು ಕಟ್ಟಿದ್ರೆ ಹಳ್ಳಿಕಾರ್ ಉಳಿತೈತೆ ಅಣ್ಣ. ಕಣ ಬನ್ನಿ ಅಣ್ಣ, ಇದು ಕೊಟ್ಟಿರೋ ಕರುಗಳು ನೋಡೋಣ, ಒಂದು ವಾಕಿಂಗ್ ಮಾಡ್ಸೋಣ ಇದ್ರದ್ದು.
ಮಾತಾಡ್ತಾವ
ಆಯ್ತು ಮುಂದೆ.
ದೊಡ್ಡ ಬಗ್ಗೆ ಏಮನ್ನ ಮಾತಾಡ್ತಾವ.
ಟಿವಿಲಿ ಹಾಕ್ತೀವಿ. ಯಾಕೆ ಆಂಟಿ?
ಅದಿನ್ನಾಷ್ಟು ಇನ್ನೊಂದು ಅಲ್ಲಿ ಐತಲ್ಲ, ಇದು ಅವ್ರ ಅಮ್ಮನು ಏನು ಮೇಲೆನೇ ಬರ್ತದೆ ಅವ್ರ ಅಮ್ಮನು.
ಅಣ್ಣ, ಈ ಕರ ನಿಮ್ಮೋರಿಗೆ ಹುಟ್ಟಿರೋದು ಅಣ್ಣ?
ಹಾಂ,
ಎಷ್ಟು ತಿಂಗಳು, ಎಷ್ಟು ದಿವಸ ಕರ ಅಣ್ಣ ಇದು?
ಯಾವಾಗಲೇನು ಬಂದಿದ್ದು
ಇನ್ನು ಮೊನ್ನೆ 3 ದಿನ ಆಯ್ತು, 4 ದಿನ ಆಯ್ತು.
ಎಂದೇ ಅವ ఎన్నో తారీఖు వేసిందే?
ನೋಡ್ಬೋದು, ಇನ್ನೂ ಒಂದು ವಾರದ ಕರ, ಇನ್ನೂ ಒಂದು ವಾರನೂ ಆಗಿಲ್ವಣ್ಣ.
ವಾರನೂ ಆಗಿಲ್ಲ ಇನ್ನ ಯಾವಾಗ ಫೋಟೋ ಇವಾಗ ನೋಡೋದು
ಹ್ಞೂ, ನೋಡ್ಬೋದು, ಇದು ಕರ ಏನು ಇವಾಗ ರಾವಣ ಅಂತ ಓರಿ ತೋರಿಸಿದ್ರು ಅದು ಕರ ಇದು.
మీరు అట్లా ఫోటోలు పట్టుకోద్దని.
ಚೆನ್ನಾಗಿದೆ ಕರ. ಓರ್ಗರ ಊಟ ಇದೆ ಅಂದರೆ ಇದೇ ಓರ್ಗರ. ನೋಡ್ಬೋದು, ಅದ್ರ ಅಮ್ಮ ಇದು. ಏನು ಅಮ್ಮ ಅಂತ ಇದರಲ್ಲಿಲ್ಲ, ಇದು ಸ್ವಲ್ಪ ಅಮೃತ್ ಮಹಲ್ ಟೈಪಲ್ಲಿದೆ, ಆದರೂ ಒಳ್ಳೆ ಕರ ಬಿದ್ದೈತೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಕರು ಕೂಡ.
ಏನೋ ಯಾವಾಗ
ಓಕೆ ಅಣ್ಣ, ನಿಮ್ಮ ನಂಬರ್ ಹೇಳಿ ಅಣ್ಣ.
ಅಣ್ಣ?
ನಿಮ್ಮ ಹೆಂಗೆ ಕಾಂಟ್ಯಾಕ್ಟ್ ಮಾಡೋದು, ನಿಮ್ಮ ನಂಬರ್ ಹೇಳಿ ಅಣ್ಣ.
ಅಣ್ಣ 900862 0872
900 862 08.
14ನೇ ತಾರೀಕು ಹಾಕಿರೋದನ್ನ,
72.
ಎಷ್ಟನೇ ತಾರೀಕು ಅಣ್ಣ?
14ನೇ ತಾರೀಕು.
ನೋಡೋದು 14ನೇ ತಾರೀಕಂತೆ, ಅಂದರೆ ಒಂದು ವಾರದ ಕರ,
ಅಣ್ಣ 4 ದಿವಸ ಕರ.
4 ದಿನ ಕರು.
ಹಾಂ,
ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಅದ್ರ ಅಮ್ಮ ಅಂತ ಜಾತಿ ಇಲ್ಲ, ಒಂಥರ ಅಮೃತ್ ಮಹಲ್ ಟೈಪ್ ಇದು. ನೋಡಿ, ಗುಜ್ಮಾವು ಏನೋ ಅಂತಾರಲ್ಲ ಆ ಥರ ಇದು ಹಸು ಕರು.
ಅಪ್ಪ ಅಪ್ಪ
ಇದ್ರಪ್ಪ ಬಂದು ಯಾವಾಗ ತೋರಿಸಿಲ್ಲ ರಾವಣ ಅಂತ. ಓರಿ ಓನರ್ ಇಲ್ಲೇ ಇದ್ದಾರೆ ನೋಡಿ. ಅಣ್ಣ, ನಿಮ್ಮ ನಂಬರ್ ಹೇಳಿ ಅಣ್ಣ.
9008620872.
ಹಾಂ, thank you. ನೀವು ಅಂದರೆ ಯಾವಾಗ ಬಂದ ಮಾಹಿತಿ
ಒಂದು ತಿಂಗ್ಳು ಹೋಗೋಣ.
ನೋಡ್ಬೋದು. ಒಂದು ತಿಂಗಳು ಕರು. ಇವಾಗ ಏನು ರಾವಣ ಅಂತ ತೋರಿಸ್ತೆ ಯಗ್ನೂರು ಬೆಡ್ ಲೈನ್ ಓರಿ, ಆ ಊರಿಗೆ ಬಿಟ್ಟಿರೋ ಇನ್ನೊಂದು ಕರು ಇದು. ಹೆಚ್ಚು ಕಮ್ಮಿ ಒಂದು ತಿಂಗಳ ಕರ ಅಂತ ಹೇಳ್ತಿದ್ದಾರೆ.
ಏನು ಸರ್?
ಹೆಣ್ಕರು ಇದು, ಹೆಣ್ಕರು ಚೆನ್ನಾಗಿ ಬಿದ್ದಿದೆ ನೋಡ್ಬೋದು. ಅದೇ ಹಸು ಅದೇ ಕರು ಅಣ್ಣ. ಎಳ್ಕೊಳ್ರಿ ರೋಡ್ಗೆ, ಎಳ್ಕೊಣ ಈ ಕಡೆಗೆ.
ಏಯ್ ಬಮ್.
ಅದಕ್ಕೆ ಯಾಕೆ ಹಂಗಾಗಿರೋದು? ಅದು ಚೆನ್ನಾಗಿತ್ತು ಪಾಪ ಮೊನ್ನೆ.
ನೋಡ್ಬೋದು, ಒಂದು ತಿಂಗಳು ಕರು. ಏನು ಚಲೋ ಐತೆ ಕಟ್ಟಕ್ಕೆ ನೋಡಿ. ನಿಲ್ಸು ಕೂಡ. ಏನು ರಾವಣ ಅಂತ ತೋರಿಸಿದ್ರೆ ಆ ಊರಿಗೆ ಹುಟ್ಟಿರೋ ಕರು. ಒಂದು ತಿಂಗಳು ಕರು ನೋಡಿ, ಎಷ್ಟ್ ಚೆನ್ನಾಗಿದೆ. ಕಚ್ಚಾ ಚೆನ್ನಾಗಿ ತಗೊಂಡೈತೆ. ಹಾಲು ಕೂಡ ನೋಡ್ಬೋದು.
ಆಫ್ ಮಾಡು.
ಹಸಿಗೆ ಬಿಡೋದನ್ನ ಕಟ್ತೀರಣ್ಣ? ಯಾರ್ಯಾರು ವಿಡಿಯೋ ಪೂರ್ತಿ ನೋಡಿರೋ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಬಿಟ್ಟು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನಮಗೂ ಒಂಥರ ಖುಷಿಯಾಗುತ್ತೆ. ನಮಗೂ ಎಲ್ಲರ ಹೋದಾಗ ಇಷ್ಟು ಸಬ್ಸ್ಕ್ರೈಬರ್ ಅವ್ರೆ ಅಂತ ಹೇಳ್ಕೊಬೋದು. ಅದಕ್ಕೋಸ್ಕರ ಆದರೂ ಸಬ್ಸ್ಕ್ರೈಬ್ ಮಾಡಿದ್ರೆ ಮುಂದಿನ ದಿನಗಳು ಒಳ್ಳೊಳ್ಳೆ ವೀಡಿಯೋ ಮಾಡ್ತೀವಿ. ಯಾರು ಸಬ್ಸ್ಕ್ರೈಬ್ ಮಾಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದೇ ಫಸ್ಟ್ ಸತಿ ಅನ್ಸುತ್ತೆ ನಾನು ಇಷ್ಟು ಒತ್ತಿ ಹೇಳ್ತಾ ಇರೋದು ಸಬ್ಸ್ಕ್ರೈಬ್ ಮಾಡಿ ಅಂತ. ಕಂಟೆಂಟ್ ಚೆನ್ನಾಗಿದ್ರು ಜನ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ. ನಮಗೂ ಒಂಥರ ಮೋಟಿವೇಶನ್ ಸಿಕ್ತಂಗಾಗುತ್ತೆ. ದಯವಿಟ್ಟು ಯಾರ್ಯಾರು ನಮ್ಮ ಚಾನಲ್ ನೋಡ್ತಾ ಇರೋ ಸಬ್ಸ್ಕ್ರೈಬ್ ಮಾಡಿ. ಇದೇ ಫಸ್ಟ್ ಟೈಮ್ ಇಷ್ಟು ಸಲ ನಾನು ಹೇಳ್ತಾ ಇರೋದು. ದಯವಿಟ್ಟು ಕೆಳಗಡೆ ಒಂದು ಬಟನ್ ಕಾಣಿಸುತ್ತೆ ರೆಡ್ ಕಲರು, ಅದೇ ಸಬ್ಸ್ಕ್ರೈಬ್ ಬಟನ್ನು ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಳ್ಳೊಳ್ಳೆ ವೀಡಿಯೋಗಳು ಹಾಕ್ತೀವಿ, ಕಂಟಿನ್ಯೂ ಮಾಡ್ತೀವಿ ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಚಾನಲ್ನ.